ಅತ್ತೆ ಬನ್ನಿ, ಕೂತ್ಕೊಳ್ಳಿ ಬನ್ನಿ. ಸಿಕ್ಕಿಲ್ಲ ಕತ್ ಬಿಡು, ಏನೋ ಐಕಿಲ್ಲ ಕತೆ, ನಿಂತಿರ್ತೀವಿ.
ಅವ್ವ, ಬಾ ಕುತ್ಕೋ ಬಾ.
ಏನು ಪರವಾಗಿಲ್ವಲ್ಲೇ, ಮಗುವಳೆ ಚೆನ್ನಾಗೇ ಅದೇ. ತಕೋ ತಕ್ಕ ಬಟ್ಲಿ ಚೆನ್ನಾಗದೆ. ನಾನೆಲ್ಲೋ ಹೆಂಗೆಂಗೋ ಇದ್ದದೇನೋ ಅನ್ಕೊಂಡಿದ್ದೆ, ಪರವಾಗಿಲ್ಲ. ಏನು ಕಪ್ ಗಿಪ್ಪೆ ಮರಿ ಹೆಂಗಿದ್ದದೇನೋ ಅನ್ಕೊಂಡಿದ್ದೆ, ಮಗಿನಂಗೆ ಅದೇ. ಅತ್ತೆ ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವ್ನಿ. ನವೀನ, ಯಾವಾಗ ಬಂದೆ? ಓ, ಬನ್ನಿ.
ಏ, ಈಗ ತಾನೇ ಬಂದು.
ನಾನು ಗಿರ್ಜಾ ಹಟ್ಟಿಗೆ ಹೋಗಿದ್ದೆ. ಕೂತ್ಕೊಳ್ಳಿ, ಟೀ ಕಾಯ್ಸ್ಕೊಬತ್ತೀನಿ. ಅಯ್ಯೋ, ಟೀ ಬೇಡ ಏನು ಬೇಡ ಕತೆ, ಕೂಸ್ ನೋಡ್ಕೋಗದ ಅನ್ಕ ಬಂದು ನವೀನ ಹಿಂಸೆ ಮಾಡ್ತಿದ್ನಲ್ಲ, ಬಾ ನೋಡ್ಕೋಗದ ಬಾ ಬಾ ಅಂತ ಅಕ್ಕೆ ಬಂದೆ ಕತೆ. ಒಯ್ತೀವಿ, ಒತ್ತಾಯ್ತದೆ. ಏ ಉಳ್ಕೊಳ್ಳಿ, ನಾಳೆ ಹೋಗಿವ್ರಂತೆ. ಓ ಚೆನ್ನಾಗದೆ ಒಳೆಯ, ಈಗ ಬಂದ್ಬಿಟ್ಟು ಈಗಲೇ ಹೋಯ್ತೀನಿ ಅಂತ ಕೂತಿದ್ದೀರಲ್ಲ, ಹೋಗಿವ್ರಿ ಸುಮ್ನಿರಿ. ಏ ಇಲ್ಲ ಕತೆ, ಅಲ್ಲಿ ಕೆಲಸ ಅದೇ ಬಾರಿಯ, ಹೋಗ್ಬೇಕು. ನಾನಂದೆ ಇನ್ನೊಂದ್ ದಿವಸ ಹೋಗಕ್ಕಾಯ್ತದೆ ನಿತ್ಕೆ. ನವೀನ ಅಂದೆ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ, ಆಮೇಲೆ ಬೇಕಾರೆ ಏನಾದ್ರು ಮಾಡಕ್ಕಾಯ್ತದೆ ಅನ್ನಲ್ಲ, ಅದಕ್ಕೆ ನೋಡ್ಕೊ ಬಂದ್ಬಿಡದ ಅಂದ್ಬಿಟ್ಟಂಗ್ ಬಂದು ಕೆಲಸ ಅದೇ. ಹಂಗೆಲ್ಲ ಕೆಲಸನೆಲ್ಲ ಬಿಟ್ಬಿಟ್ಟು ನಾನು ನಿಂತ್ಕೊಳಕ್ಕಾಗದ ಇಲ್ಲಿಗೆ ಬಂದು? ಇಲ್ಲ ಇಲ್ಲ, ಹೋಯ್ತೀನಿ. ಮಗಿನ ನೋಡ್ದಂಗಾಯ್ತು ಇನ್ನೇನು. ಕೊಡು ಪರತಿ, ಮಗ ಎತ್ಕೊಳ್ಳಿ, ನೀನು ಹೆಕ್ಕ ಕೂತಿದ್ಯಲ್ಲ. ಏ ಇಲ್ಲ ಇಲ್ಲ, ನೋಡ್ದೆ ಕತೆ ಮಗುವ. ಸರಿಯಾ? ನೀರ್ ಮನೆ ಎಲ್ಲಿದ್ದದು? ಅಲ್ಲ ಕಣತೆ, ಆಗಂದು ಕೇಳಿವ್ರಿ ಇಲ್ಲೇ ಅದು ಹಿಂದೆ ಹಿಂಗ್ ಹೋಗ್ಬಿಟ್ಟು ಬಾಕ್ಲಿಂದ ಎಡ್ದ ಕಡೆಗೆ ತಿರ್ಕೊಂಡು ಹಿಂದ್ಗಡೆ ಬಾಕ್ಲದಲ್ಲ, ಅಥವಾ ಅದೇ ನೋಡಿ. ಅದು ಯಾಕೆ ನವೀನ ನಿಮ್ಮವ್ವ ಹಿಂಗ ಆಡ್ತಿರೋದು? ಏನು ಹಾತ್ರ ಬಿದ್ದವ್ರಂಗೆ ಯಾವ ಕುದುರೆ ಮೇಲೆ ಓಡ್ತಿರೋದು? ಅಲ್ಲ, ಈಗ ಬಂದ್ಬಿಟ್ಟು ಹಾಲೆ ಒಯ್ತೀನಿ ಒಯ್ತೀನಿ ಅಂತ ಕುಣಿತಾ ಕೂತದಲ್ಲ. ಉಳ್ಕೊ, ಬಾಡು ಮೀನ ಹಾಕಕ್ಕಾಯ್ತದೆ. ಅವತ್ತು ನಿಮ್ ಚಿಕ್ಕವ್ರು ಬಂದಿದ್ರಲ್ಲ, ಅವತ್ತು ಹಾಕಿದ್ದು ಬಾಡು ಮೀನ, ಅಲ್ಲಿಂದ ಇಲ್ಲಿ ಗಂಟ ಹಾಕೇ ಇಲ್ಲ. ಒಮ್ಮೆಗೆ ಬಂದಿದ್ಯಲ್ಲ, ಹಾಕ್ತೀವಿರು, ನಾಟಿ ಕೋಳಿ ಸಾರು ಮಾಡ್ತೀವಿ, ಉಣ್ಕೋಗಿರಂತೆ.
ಏ ಬ್ಯಾಡ ಕತೆ, ಅಲ್ಲಿ ಕೆಲಸವೇ ಅವ್ವ, ಇನ್ನೊಂದು ದಿವಸ ಹೋಗೋದ ಅಂತಿತ್ತು ಅವ್ವ ಹೇಳಂಗೆ. ನಾನು ಇನ್ನು ನೋಡ್ಕೊ ಬಂದ್ಬಿಡಕ್ಕಾಯ್ತದೆ, ಇನ್ನೊಂದು ದಿವಸ ಮೇಲೆ ಬೇಕಾದ್ರೆ ಹೋಗೋಕ್ಕಾಯ್ತದೆ, ಕೆಲಸ ಹಿಡ್ಕೊಂಡ್ರೆ ಹೋಗಕ್ಕಿಲ್ಲ ಅಂದ್ಬಿಟ್ಟು ಹಂಗೆ ಕರ್ಕೊ ಬಂದೆ. ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲ.
ಅಲ್ಲ, ಮಗಿನ ನೋಡ್ಕೊಳಕ್ಕೆ ನಿನ್ನೆ ನಚ್ಕೊಂಡ್ರ ಅದದ? ಪ್ರಿಯ ಬಸ್ ಅದೇ, ಹತ್ಕ ಬಂದಿದ್ರು ಹಾಕಿತ್ತು. ಅದಲ್ದೇನೆ ನಿನ್ನೆ ನೆಚ್ಕ ಕೂತ್ಕೊಂಡ್ರೆ ಅದದ? ಇದು ಒಳ್ಳೆ ಚೆನ್ನಾಗದೆ ಕತೆ. ಸರಿ ಇರು, ನಿಮ್ಮ ಅವ್ವ ನೋಡಿದ್ರೆ ಉಳ್ಕೊಳಂಗ್ ಕಾಣ್ತಾ ಇಲ್ಲ, ಈಗಲೇ ಓಡೋರಂಗ ಆಯ್ತದೆ, ಆಡ್ತಾ ಕೂತದೆ. ಉಳ್ಕೊ ನೀನಾರುವೆ, ನಿಮ್ಮ ಅವ್ವನ ಬಸ್ ಹತ್ತಿಸ್ಬಿಟ್ಟು.
ಏ ಇಲ್ಲ ಕತೆ, ಅವ್ವ ಕರ್ಕೊ ಬಂದೀನಿ, ಹೆಂಗೆ ಮಾಡೋಕ್ಕಾಗತ್ತ? ಇಲ್ಲ ಕತೆ ಬಿಡಿ, ನಾವು ಹೋಯ್ತೀವಿ, ಇನ್ನೊಂದು ದಿವಸ ಬರ್ತೀವಿ.
ಅಲ್ಲ ಕಣವಿನ, ಬರೋದು ಬಂದ್ಬಿಟ್ಟು ನೀನು ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋಯ್ತೀನಿ ಅಂತ ಕೂತಿದ್ದೆಲ್ಲ, ಇದ್ಯಾವ ಬಂಗ್ ಬರ್ಬೇಕಾಯ್ತು ನೀನು? ಸುಮ್ಮನೆ ಉಳ್ಕೊ.
ಹೇಳಕ್ಕಂತ ಬರತಿ, ಮೊನ್ನೆ ತಾನೇ ಹೋಗಿವ್ನಿ, ಉಳ್ಕೊ ಉಳ್ಕೊ ಅಂತಿದ್ಯಲ್ಲ, ಕೆಲಸ ಅದೇ ಸುಮ್ಮನಿರು.
ಸರಿ ಹೋಗ್ಲಿ, ಅತ್ತೆನಾರು ಒಂದ್ 2 ದಿವಸ ಉಳ್ಕೊಂಡು. ಕೂಸನಿಗೆ ಸೋಡಿಂಗ್ ಮಾಡ್ಕೊಂಡಿದ್ದು ಗೊತ್ತಿಲ್ಲ ಕಣವ, ಆಗ್ಲಿಂದ ಸೋಡ ಹಿಂಗೆ ಮಾಡ್ಕೊಂಡ್ ಮಲ್ಗವನೆ. ದೃಷ್ಟಿ ಆಗಿರೋದ ಕಣ್ಣಲ್ಲ, ಇಳಿನಾರು ತೆಗಿಬೇಕಾಯ್ತು. ಸರಿ, ಏನಾರು ವಸ್ತು ನೀನು ಹಂಗೆಯ ಸುಮ್ಮನೆ ಮನ್ಗಿಸ್ಕೊಂಡ್ರೆ ಚಂದ ನೋಡು, ಮನ್ಗಿಸ್ಕರ ಚಂದವ. ಎಲ್ಲ ಕಾಲ್ಚಿಲ್ಲ ಕಾಲ್ಚಿಲನೂ ಹಾಕಿಲ್ಲ, ಏನು ಹಾಕಿಲ್ಲ, ಹಣೆ ಕಪ್ಪು ಹಿಕ್ಕಿಲ್ಲ. ಬಾ, ಮರ್ತು ಬಿಟ್ಟಕತ್ ಬಿಡು. ಅಲ್ಲ ಕಣವಿನ, ನಿಂತಂಗೆ ನಿಂತಿದ್ದೀರ, ಬಾ ಕುತ್ಕೋ ಬಾ. ಅಲ್ಲ ಕಣವಿನ, ಕುತ್ಕೋ, ನಿಂತಂಗೆ ನಿಂತ್ಕೊಂಡ್ರೆ ಆದದ? ಕುತ್ಕೋ, ಕಾಪಿ ಪಿಟ್ಟ ಇಸ್ಕೊಬತ್ತೀನಿ.
ಯಾಕೆ ಬರತಿ ಮಗ ಮೊದಲಿದ್ದಂಗೆ ಇಲ್ವೇ ಇಲ್ಲ, ಹುಸಿಯ ಇಳ್ದೋಗದೆ ಅಲ್ವಾ?
ಏ ಸಣ್ಣ ಮಗ ಅಲ್ವಾ, ಒಂದೇ ಸಮನಕ್ಕಿದ್ದದ ಯಾವಾಗ್ಲೂ ಸಣ್ಣ ಮಗ. ಅದಕ್ಕೆ ದಿನಕ್ಕೊಂಥರ ಗಂಟಕ್ಕೊಂಥರ ಆಡ್ತದೆ ಕತೆ. ಏನು ಅತ್ತೆ ಬಂದ್ಬಿಟ್ಟದಲ್ಲ, ಏನು ನೀನೇ ಹಿಂಸೆ ಮಾಡಿ ಕರ್ಕ ಬಂದೋ ಇಲ್ಲ ಅವ್ವನೇ ನಿಮ್ಮ ಅವ್ವನೇ ಬರ್ತೀನಿ ಅಂತ?
ಏ ನಾನು ಯಾಕೆ ಹಿಂಸೆ ಮಾಡನೆ? ನಾನು ಹಿಂಸೆ ಏನು ಮಾಡಿಲ್ಲ. ಅವ್ವನೆಯ ಮಗಿನ ನೋಡಬೇಕು, ಕರ್ಕೊ ಹೋಗು ಅಂತಲ್ಲ ಅದಕ್ಕೆ ಕರ್ಕೊ ಬಂದಿದ್ದು. ನನ್ನ ಬುದ್ಧಿ ಗೊತ್ತಿಲ್ವ ನಿಮಗೆ? ನಾನೇನಕ್ಕೆ ಅವ್ನು ಹಿಂಸೆ ಮಾಡನೆ? ಹಿಂಸೆ ಹಿಂಸೆ ಮಾಡಿಲ್ಲ ಕತೆ.
ಮತ್ತೆ ಅತ್ತೆ ನೋಡಿದ್ರೆ ಕೂಸು ಮುಟ್ಟಕ್ಕೆ ಹೋಗ್ತಾ ಇಲ್ಲ.
ಏ ಎಳೆ ಮಗ ಅಲ್ವಾ, ಅದಕ್ಕೆ ಯಾಕತೆ? ಏನು ಎಳೆ ಮಗ ಅಲ್ವಾ, ಅದಕ್ಕೆ ಬಿಡು. ಅಷ್ಟಕ್ಕೆ ಹಿಂಗೆ ಅನ್ಕೊಂಡಾರ? ನಾನಂತೂ ಕರ್ಕೊ ಬಂದಿಲ್ಲ, ಅವ್ವನೇ ಕರ್ಕೋಗು ಅಂತ ಹಿಂಸೆ ಮಾಡ್ತಿದ್ಲು ಅವತ್ತಿಂದ. ಅದಕ್ಕೆ ತಾಳು ಕೆಲಸ ಕೊಟ್ಟಿದ್ರೆ ಕಷ್ಟ ಆಯ್ತದಲ್ಲ ಅಂದ್ಬಿಟ್ಟು ಕರ್ಕೊ ಬಂದೀನಿ.
ಅಲ್ಲ ಬಂದ್ಬಿಟ್ಟು ಮಗಿನ ಎತ್ಕೋಬೇಕು, ಇಲ್ಲವ ಕುತ್ಕೊಂಡು ಒಂದ್ಗಳಿಗೆ ಮಾತಾಡ್ದಾನೆ ಬಿಟ್ಬಿಟ್ಟು ಇದೇನು ಹಿಂಗೆ ಮಾಡ್ತದಲ್ಲ ನಿಮ್ಮ ಅವ್ವ. ಸರಿ ಬಿಡು ನವೀನ, ಏನು ಹೋಗೋಕೆ ತುದಿಗಾಲ ನಿಂತದೆ.
ಇಲ್ಲ ಬಿಡು, ಇವತ್ತು ಹೋದ್ರೆ ನಾಳೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಇಲ್ಲೇ ನಿಂತ್ಕೊಳಕ್ಕಾಗದ ಇಲ್ಲ ಕತೆ. ಅದಕ್ಕೆ ಮನೇಲಿ ಇದ್ನಲ್ಲ ಇವತ್ತು ಹೋಗಿದ್ದು ಬಂದ್ಬಿಟ್ಟು ಆಯ್ತದೆ ಅಂದ್ಬಿಟ್ಟು ಹಂಗೆ ಬಂದಿದ್ದು.
ಅಲ್ಲಕ್ಕ ನವೀನ, ನಂದಿನಿ ಬಂದಿಲ್ವಾ?
ಏ ಅವಳೆಲ್ಲಿ ಬಂದಳು? ಅವಳು ಗಂಡನ ಮನೇಲಿ ಅವಳೆ ಕತೆ.
ಈಗ ಹೆಂಗಿದ್ದಳು ಪರವಾಗಿಲ್ವಂತ? ಬಸ್ರಿ ಗಿಸ್ರಿ ಅಂತಿದ್ರು, ಆಸ್ಪತ್ರೆಗೆಲ್ಲ ತೋರ್ಸಿದ್ರಂತ.
ಏ, ಇಲ್ಲ ಕಣ್ ಪರತಿ, ಫೋನೇ ತೆಗಿಯಕ್ಕಿಲ್ಲ. ನಾನು ಫೋನ್ ಮಾಡಿದ್ರು ಅವ್ಳು ಫೋನ್ ತೆಗಿಯಕ್ಕಿಲ್ಲ. ಅದಕ್ಕೆ ಸುಮ್ಮನಾಗಿ ಅವನಿಗೆ ಕರ್ಕೊಂಡು ಹೋಗ್ದಾನೆ ಇದ್ದಾರ ಸೂರ್ಯವರು ಕರ್ಕೋಗಿರ್ತಾರೆ.
ಏನಾದ್ರು ಬದಲಾಗಿದ್ದಾಳೋ ಇಲ್ಲ ಹಂಗೆ ಆಡಳೋ?
ನನಗೆ ಯಾಕೆ ಅವಳು ಬುದ್ಧಿ ಹಿಡ್ಸಕ್ಕಿಲ್ಲ ಈಗ ಇತ್ತೀಚೆಗೆ. ಅವಳು ಎಷ್ಟೇ ಬುದ್ಧಿ ಹೇಳಿದ್ರು ಕೇಳಕ್ಕಿಲ್ಲ. ಅವ್ಳು ತೊಳೆದು ಕೂರ್ಸಿದ್ರೆ ಬದಿ ಗುಂಟ್ಕೊತಾರೆ ಅಂತಾರಲ್ಲ, ಅಂತೆ ಜಾತಿ ಅವಳು. ನಂದಿನಿ ತಂಗಿ ಅಂತಲ್ಲ, ಮಾಮೂಲಿಗೆ ಹೇಳ್ಬೇಕು ಅಂತ ಹೇಳೋಳು. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಹಿಡ್ದು ಆಟ ಆಟ ಆಟ. ಆಗ್ಲಿಂದ ಉಗ್ಗಿಸ್ಕೊಂಡು ತಲೆ ಮೇಲೆ ಕೂರ್ಸ್ಕೊಬಿಟ್ಟಿವಿ. ಅವ್ಳು ಮಾಡ್ದಂಗೆ ಆಗಬೇಕು, ಮಾಡ್ದಂಗೆ ಆಗಬೇಕು. ಇತ್ತೀಚೆಗೆ ಫೋನೇ ತೆಗಿತಾ ಇಲ್ವಲ್ಲ, ಏನು ಕೋಪ ಮಾಡ್ಕೊಂಡಿದ್ದಾಳೋ ಏನೋ ಗೊತ್ತಿಲ್ಲ, ಫೋನ್ ಅಂತೂ ತೆಗಿತಾ ಇಲ್ಲ. ಅವತ್ತು ಅವ್ವ ಫೋನ್ ಮಾಡಿತ್ತಲ್ಲ, ಆಗ ಮಾತಾಡಿದ್ದಕ್ಕೆ ಚೆನ್ನಾಗಿವ್ನಿ ಕಣಣ್ಣ ಅಂತಂದ್ಲು. ಅದು ಬಿಟ್ರೆ ಇನ್ನೇನು ನಾನು ಇನ್ನು ಮೇಲೆ ಬಿದ್ದು ಮಾತಾಡೋಕೆ ಹೋಗಿಲ್ಲ. ಅವಳು ಇಷ್ಟ ಇಷ್ಟ ಬಂದಂಗೆ ಮಾತಾಡಲಿ, ಅದಕ್ಕೇನು ಇಷ್ಟು ದೂರ ಮಾಡ್ಕೊಳಕ್ಕಾಯ್ತಿಲ್ಲ. ನಮ್ಮ ಪಾಡಿಗೆ ನಾವು ಇದ್ಬಿಡೋದು ಅಂದ್ಬಿಟ್ಟು ಹಂಗೆ ಇವ್ನಿ.
ಎಲ್ಲ ಕೋಪ ಮಾಡ್ಕೊಬಿಟ್ಟವಳೆ ಬಿಡು ನವೀನ ನಿನ್ನ ಮೇಲೆ. ಅತ್ತೆನ ಹೋಗಿ ಕರ್ಕ ಬಂದ್ಬಿಟ್ಟಿದ್ಯಲ್ಲ, ಅವಳ ಜೊತೆಗಿತ್ತು, ಅದಕ್ಕೆ ನೀನು ಇರೋದು ಬೇಡ ಅಂದ್ಬಿಟ್ಟು ಕರ್ಕ ಬಂದಿದ್ಯಲ್ಲ, ಅದಕ್ಕೆ ಎಲ್ಲ ಕೋಪ ಗೀಪ ಮಾಡ್ಕೊಂಡವಳೆ. ಸರಿ ಎದಳ್ಕದ್ ಬಿಡು, ತಲೆಗೆಲ್ಲ ಕೆಡ್ಸ್ಕೊಬೇಡ. ಮತ್ತೆ ಅತ್ತೆ ಅವರೆಲ್ಲ ಚೆನ್ನಾಗಿದ್ದಾರ? ಚಿಕ್ಕತ್ತೆ ಆಮೇಲೆ ಮಾವ ಜಯ ಎಲ್ಲ ಚೆನ್ನಾಗಿದ್ದಾರ?
ಹ್ಞೂ ಎಲ್ಲ ಚೆನ್ನಾಗವ್ರೆ. ಈ ಜೈನ್ಗೆ ಒಂದು ಎಲ್ಲಾರು ಒಂದು ಒಳ್ಳೆ ಸಂಬಂಧ ನೋಡದ ಅಂತ ನೋಡ್ತಾ ಕೂತವ್ರೆ, ಯಾವುದು ಸೆಟ್ ಆಯ್ತಿಲ್ಲ.
ಏನು ನೋಡು ನವೀನ, ನಮ್ಮ ರವಿ ಅವನಲ್ಲ, ನಮ್ಮ ಅತ್ತೆ ಮಗ.
ನಿಮ್ಮತ್ತೆ ಮಗನ? ಏ ಎಲ್ಲ ಕಣ್ ಪರತಿ, ನಿಮ್ಮತ್ತೆ ಮಗನಿಗೆ ಹಿಂಗೆ ಸಂಬಂಧ ಆದದು? ನಿನ್ಗತ್ತೆ ಅಂದರೆ ನನಗೆ ಹೂನ್ ಸಮಾನ, ಅಣ್ಣ ಆಗೋಯ್ತದೆ, ಇಲ್ಲ ಅಣ್ಣ ತಮ್ಮ ಆಗೋಯ್ತದೆ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ ನೀನು.
ಅಯ್ಯೋ ಹೋಗು ನವೀನ, ಇದನ್ನ ಯೋಚನೆ ಮಾಡ್ತಿರಲ್ಲ ಆಯ್ತು, ಹೆಂಗೆ ಮಾಡ್ತಾ ಕೂತೀನಿ ನೋಡು. ಸರಿ ಬಿಡು. ಅಲ್ಲ ಅಂತಾನೆ ನವೀನ, ನಮ್ಮ ರವಿ ಭಾರಿ ಒಳ್ಳೆಯವನು, ಎಲ್ಲಾರು ಒಂದು ಹೆಣ್ಣಿದ್ರೆ ಹೇಳು. ಪಾಪ ಕಣ್ಣವಿನ ಭಾರಿ ಒಳ್ಳೆಯವನು. ಆಸ್ತಿ ಗಿಸ್ತಿರೆಲ್ಲ ಜೋರಾಗವ್ರೆ, ಮನೆ ಅದೇ. ಆಮೇಲೆ ಒಬ್ಬನೇ ಮಗ, ಏನೋ ಮತ್ತೆ ಹುಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ, ಮಗ್ಳಿಗಿಂತ ಹೆಚ್ಚಾಗಿ ನೋಡ್ಕೊತದೆ. ಯಾವ್ದಾದ್ರು ಒಂದು ಒಳ್ಳೆ ಹೆಣ್ಣಿದ್ರೆ ಹೇಳು. ಸುಮಾರಾಗಿದ್ರು ಸಿಕ್ಕಿಲ್ಲ, ಅದೇ ಒಳ್ಳೆ ಹೆಣ್ಣಾಗಿರ್ಬೇಕು, ಬಡವರಾದ್ರೂ ಸಿಕ್ಕಿಲ್ಲ.
ಇದೊಳ್ಳೆ ಚೆನ್ನಾಗದೆ ಕಣ್ ಪಾರ್ವತಿ. ನಾನು ಜೈನ್ಗೊಂದು ಗಂಡು ಹುಡ್ತಾವ್ರೆ ಅಂದರೆ ಇವಳೆ ಇನ್ನೊಂದು ಸಂಬಂಧ ಮಾಡುವಂತ ಕೂತವಳಲ್ಲ ಬಿಡು. ಒಳ್ಳೆಯವನು ಅಂತಿದ್ದಿ, ನೋಡಿವ್ನೆಲ್ಲ ನಾನುವೇ ಬಂದಾಗ್ಲೆಲ್ಲ ಬಾ. ಬಿಡು, ಎಲ್ಲಾರು ಸಂಗಿಂಬದ ಇದ್ದರೆ ಗೊತ್ತಾದ್ರೆ ಬೇಕಾದ್ರೆ ಹೇಳ್ತೀನಿ.
ಇಲ್ಲವೇ ಎಲ್ಲ ಹುಡುಕ್ತಾವ್ರೆ, ಅವ್ವ ಅಣ್ಣ ಆಮೇಲೆ ಅತ್ತೆ ಅವರೆಲ್ಲ ಹುಡುಕ್ತಾವ್ರೆ. ನೀನು ಒಸಿ ನೋಡು, ಯಾವ್ದಾದ್ರು ಇದ್ರೆ ಹೇಳು ನವೀನ. ಒಸಿಯ ಮನ್ಸ್ಕಂಡು ಮಾಡು. ಪಾಪ ಅವನಿಗೂ ಒಂದು ಮದುವೆಗೆ ಎಲ್ಲ ಬಂದಿದ್ರಲ್ಲ ಪ್ರಿಂಟ್ ಕೊಡೋಕ್ಕೆ, ಅದೇನೋ ಕಿತ್ತೋಯ್ತು ಮದುವೆ, ಏನೋ ಋಣ ಐತಿತೀರ ಬಿಡು. ಒಂದು ಒಳ್ಳೇದಿದ್ರೆ ಹೇಳು. ನಮ್ಮ ಆಲಾದ್ಕೆ ನನಗೆ ರವಿನುವೆ ಭಾರಿ ಒಳ್ಳೆಯವನು, ಹಿಂತಿರ್ಕೊಂಡು ಒಬ್ರಿಗೆ ಮಾತಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ ಅಂತವನಿಗೆ ಹೆಣ್ಣು ಸಿಗ್ತಾ ಇಲ್ಲ. ಈ ಕಾಲದಲ್ಲಿ ಎಲ್ಲ ಬರೀ ಗೌರ್ಮೆಂಟ್ ಕೆಲಸ ಕೇಳ್ತಾ ಕೂತವ್ರೆ, ಇಲ್ಲ ಏನಾರು ಸಿಟಿಲಿ ಇರಬೇಕು ಹಂಗೆ ಹಿಂಗೆ ಅಂತ ಕೇಳ್ತಾ ಕೂತವ್ರೆ. ಇವು ನೋಡ್ರೆ ಒಳ್ಳೆಯವನು, ಹಳ್ಳಿಲವನೇ, ಆ ಒಂದು ಹೆಣ್ಣು ಸಿಗ್ತಾ ಇಲ್ಲ ನೋಡಿ ಅಂತ ಕಾಲ.
ಸರಿ ಬಿಡು, ನನಗೆ ಯಾರು ಗೊತ್ತಾದರೆ ನಾನು ಹೇಳ್ತೀನಂತೆ.
ಹ್ಞೂ ಸರಿ ಕಣ್ಣವಿನ, ಅಷ್ಟು ಮಾಡು. ಅಲ್ಲ ನಿಮ್ಮ ನೆಂಟ್ರಲ್ಲಿ ನಿಮ್ಮ ಅಪ್ಪನ ಕಡೆಯವರು, ನಿಮ್ಮ ಅವ್ವನ ಕಡೆಯವರು, ಆಮೇಲೆ ಇದು ಚಿಕ್ಕತ್ತೆಯವ್ರ ಕಡೆಯವರು ಯಾರು ಒಬ್ಬರು ಹೆಣ್ಣಿಲ್ವಾ?
ಏ ನನಗೆ ಗೊತ್ತಿಲ್ಲ ಕಣ್ ಪಾರ್ವತಿ, ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಗೊತ್ತಿಲ್ಲ, ನೋಡೋಕಾಯ್ತದ ಬಿಡು. ಚಿಕ್ಕಿ ಕವನ್ನ ಕೇಳಿ ನೋಡ್ತೀನಿ, ಕೇಳಿ ನೋಡ್ಬಿಟ್ಟು ಯಾವುದಾದ್ರೂ ಸಂಗಿಂಬಂದದ್ದು ಯಾವ್ದಾದ್ರು ಇದ್ರೆ ಬೇಕಾದ್ರೆ ಹೇಳೋಕಾಯ್ತದೆ. ಅದಕ್ಕೆ ತಲೆ ಕೆಡ್ಸ್ಕೊಂಡು ಎಲ್ಲರೂ ಸಿಗ್ತದೆ ಬಿಡು. ಯಾಕೆ ನಿಮ್ಮೂರಲ್ಲಿಲ್ವಾ?
ಏ ನಮ್ಮೂರಲ್ಲಿ ಸುಮಾರು ಜನ ಅವರೇ, ಸುಮಾರು ಜನ ಅವರೇ ಕೊಡ್ತೀನಿ ಅಂತ ಕೂತವ್ರೆ. ಅರೆ ಒಂದೊಂದು ಐಕ್ಳು ಸರಿ ಇಲ್ಲ ಅವು, ಚೆಂಗ್ಳು ಒಂದು ಒಳ್ಳೆ ಬುದ್ಧಿ ಇಲ್ಲ. ಅದಕ್ಕೆ ಸುಮ್ಮನೆ ಒಳ್ಳೆ ಗಂಡು, ಆಮೇಲೆ ನಮ್ಮ ಅತ್ತೆನೂ ಒಳ್ಳೇದು, ಒಳ್ಳೆ ಮನೆಗೆ ತಂದ್ಬಿಟ್ಟು ಎಂತೆಂತಂದು ಸೇರ್ಸ್ಕೊಳಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಹಂಗೆ ಅವರೇ ನೋಡಬೇಕು. ಹಂಗಿದ್ರು ಒಂದು ಎರಡು ಮೂರು ಐಕ್ಳು ಅವೇ ಒಳ್ಳೆವು. ಅತ್ತೆ ಅಂತದೆ ಒಂದೇ ಊರಲ್ಲಿ ಬೇಡ, ಮಗಳೂ ಒಂದೇ ಊರಲ್ಲಿ ಕೊಟ್ಕೊಂಡಿನಿ, ಅವನಿಗೂ ಒಂದೇ ಊರಲ್ಲಿ ಬೇಡ, ಅಕ್ಕಪಕ್ಕ ದೂರ ಆದರೂ ಸರಿಯೇ ಇಲ್ಲ ಒಂದು ಸ್ವಲ್ಪ ದೂರ ಆದರೂ ಸರಿಯೇ ತಂದು ನೋಡೋದ ಅಂತ ಕೂತದೆ. ಅದಕ್ಕೆ ನೋಡೋಕ್ಕಾಯ್ತದೆ, ಯಾವುದೂ ಆಗಲಿಲ್ಲ ಅಂದರೆ ಇಲ್ಲಿ ಊರನ್ನ ಯಾವ್ದಾದ್ರು ತಂದು ಮಾಡಬೇಕು, ಇನ್ನೇನು ಮಾಡೋಕ್ಕಾಗದು. ಅಲ್ಲ ಕಣವಿನ, ಹೇಳ್ತಿ ಜೊತೆ ಹರಟೆ ಪುರಾಣ ಹೊಡ್ಕ ಕೂತ್ಕೋ ಬಾ, ಹೋಗದ ಮಗಿ ನೋಡೈತಲ್ಲ. ಅತ್ತೆ ಅವ್ವ ಅಡುಗೆ ಮಾಡ್ತಿದ್ದೀರಿ, ಊಟ ಗೀಟ ಮಾಡ್ಕೊಂಡು ಹೋಗಿವ್ರಿ, ಟೀನು ಕುಡ್ತಿಲ್ಲ ಕಾಪಿನೂ ಕುಡ್ತಿಲ್ಲ, ಹಂಗೆ ಸುಮ್ಮನೆ ಹೋಯ್ತೀನಿ ಅಂತ ಕೂತಿದ್ದೀರಲ್ಲ. ಇಲ್ಲ ಇಲ್ಲ, ಭಾರಿ ಕೆಲಸ ಅದೇ, ಒತ್ತಾಯ್ತದೆ ಕೆಲಸ ಎಲ್ಲ ಹಂಗೆ ಉಳ್ಕೊತವೆ, ಹೋಗ್ಬೇಕು. ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತಾ ಮತ್ತೆ.